Pratidina Devara Vakya.
1 ಅರಸುಗಳು 19ನೇ ಅಧ್ಯಾಯ 2ನೇ ವಾಕ್ಯ. ಆಕೆಯು ಎಲಿಯನ ಬಳಿಗೆ ದೂತರನ್ನು ಕಳುಹಿಸಿ ಅವನಿಗೆ, ನೀನು ಪ್ರವಾದಿಗಳ ಪ್ರಾಣವನ್ನು ತೆಗೆದಂತೆ ನಾಳೆ ಇಷ್ಟು ಹೊತ್ತಿಗೆ ನಾನು ನಿನ್ನ ಪ್ರಾಣವನ್ನು ತೆಗೆಯದೆ ಹೋದರೆ ದೇವತೆಗಳು ನನಗೆ ಬೇಕಾದುದನ್ನು ಮಾಡಲಿ ಎಂದು ಹೇಳಿ ಕಳುಹಿಸಿದಳು. ಈ ವಾಕ್ಯದಲ್ಲಿ ಎಲಿಯನು ಬಾಳನ ಪ್ರವಾದಿಗಳನ್ನು ಕೊಲ್ಲಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಇಸ್ರಾಯೇಲ್ಯರು ಎರಡು ಮನಸ್ಸುಳ್ಳವರಾಗಿ ಒಂದು ಕಡೆ ಯೆಹೋವನು, ಇನ್ನೊಂದು ಕಡೆ ಬಾಳನು, ಈ ರೀತಿಯಾಗಿ ಗೊಂದಲದ ಅವಸ್ಥೆಯಲ್ಲಿ ನಡೆಯುತ್ತಾ ಇರುವಾಗ ಎಲಿಯನಾದರೂ ಕರ್ತನ ವಿಷಯದಲ್ಲಿ ವೈರಾಗ್ಯವಾಗಿ ಬಾಳನ ಪ್ರವಾದಿಗಳಿಗೆ ಸವಾಲನ್ನ ಹಾಕಿ ನಂತರ ಆಕಾಶದಿಂದ ಬೆಂಕಿಯನ್ನ ಇಳಿಸಿ ಕರ್ತನೇ ದೇವರೆಂಬುದಾಗಿ ನಿರೂಪಿಸಿ ತೋರಿಸಿ ವೈರಾಗ್ಯವಾಗಿ ಕಾರ್ಯಗಳನ್ನು ಮಾಡಿದ ಮೇಲೆ ಬಾಳನ 450 ಪ್ರವಾದಿಗಳನ್ನ ಕೊಲ್ಲಿಸಿದನು. ಈ ಒಂದು ಸುದ್ದಿಯು ಇಜಬೇಲಳಿಗೆ ತಿಳಿದಾಗ ಅವಳು ತನ್ನ ದೂತರನ್ನು ಎಲಿಯನ ಬಳಿಗೆ ಕಳುಹಿಸಿ, ನೀನು ಪ್ರವಾದಿಗಳ ಪ್ರಾಣವನ್ನು ತೆಗೆದಂತೆ ನಾಳೆ ಇಷ್ಟು ಹೊತ್ತಿಗೆ ನಾನು ನಿನ್ನ ಪ್ರಾಣವನ್ನು ತೆಗೆಯದೆ ಹೋದರೆ ದೇವತೆಗಳು ನನಗೆ ಬೇಕಾದ್ದನ್ನ ಮಾಡಲಿ ಎಂಬುದಾಗಿ ಸವಾಲನ್ನ ಹಾಕುತ್ತಾ ಇದ್ದಾಳೆ. ಇದನ್ನು ಕೇಳಿದ ಕೂಡಲೇ ಎಲಿಯನು ಭಯಪಟ್ಟು ಅರಣ್ಯಕ್ಕೆ ಹೋಗಿ ಅಲ್ಲಿ ಒಂದು ಜಾಲಿಗಿಡದ ಕೆಳಗೆ ಕೂತುಕೊಂಡು ಮರಣವನ್ನು ಅಪೇಕ್ಷಿಸುವಷ್ಟು ಮಟ್ಟಿಗೆ ಸೋತು ಹೋದನು. ಅಂದ್ರೆ ಅಲ್ಲಿ ನೋಡುವಾಗ ಅವನು ಬಾಳನ ಪ್ರವಾದಿಗಳಿಗೆ ವಿರೋಧವಾಗಿ ಸವಾಲನ್ನ ಹಾಕುತ್ತಾ ಇದ್ದಾನೆ, ವೈರಾಗ್ಯವಾಗಿ ಕಾರ್ಯಗಳನ್ನು ಮಾಡುತ್ತಾ ಇದ್ದಾನೆ, ಅದರಲ್ಲಿ ಸಫಲ ಕೂಡ ಆಗುತ್ತಾ ಇದ್ದಾನೆ. ಆದರೆ ಅವನಿಗೆ ಇಜಬೇಲಳು ಸವಾಲನ್ನ ಹಾಕುವಾಗ ಅವನು ಅಂಜುತ್ತಾ ಇದ್ದಾನೆ, ಭಯಪಡುತ್ತಾ ಇದ್ದಾನೆ, ಅಥವಾ ಸೋತು ಹೋಗುವಂತ ಅವಸ್ಥೆಯಲ್ಲಿ ಆಗುತ್ತಾ ಇದ್ದಾನೆ. ನೋಡುವಾಗ ಎಲಿಯನು ಸಾಧಾರಣವಾದಂಥ ವ್ಯಕ್ತಿಯಲ್ಲ, ಕರ್ತನ ವಿಷಯದಲ್ಲಿ ಬಹಳ ವೈರಾಗ್ಯವುಳ್ಳವನು, ದೃಢತೆ ಉಳ್ಳವನು, ಬೇಡಿದ್ದನ್ನ ಹೊಂದುವವರೆಗೂ ಕೂಡ ಬಿಡದಂಥವನು. ಅಂತಹ ವಿಶೇಷವಾದಂಥ ಒಬ್ಬ ವ್ಯಕ್ತಿಯೇ ಒಬ್ಬರು ಸವಾಲನ್ನ ಹಾಕುವಾಗ ಸೋತು ಹೋಗುವಂತ ಅವಸ್ಥೆಯಲ್ಲಿ ಆಗುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ಅನೇಕ ಬಾರಿ ನಮ್ಮ ಜೀವಿತಗಳಲ್ಲಿ ಕೂಡ ನಡೆಯುತ್ತದೆ. ನಾವು ದೇವರ ವಿಷಯದಲ್ಲಿ ಸವಾಲನ್ನ ಹಾಕುವಾಗ ಇರುವಂತಹ ಧೈರ್ಯ ಮತ್ತೊಬ್ಬರು ನಮಗೆ ಸವಾಲನ್ನ ಹಾಕುವಾಗ ಇರುವುದಿಲ್ಲ. ನಾವಾದರೂ ನಮ್ಮ ನಂಬಿಕೆಯಿಂದ ದೇವರು ಹಾಗೆ ಮಾಡುತ್ತಾರೆ, ಹೀಗೆ ಮಾಡುತ್ತಾರೆ, ನಮಗೋಸ್ಕರ ಈ ಕಾರ್ಯಗಳನ್ನು ನೆರವೇರಿಸುತ್ತಾರೆ, ಇದರಲ್ಲಿ ಜಯವನ್ನು ಕೊಡುತ್ತಾರೆ, ನಾನು ಸಾಧಿಸುತ್ತೇನೆ, ವಿಷಯದಲ್ಲಿ ಜಯಿಸುತ್ತೇನೆ, ಖಂಡಿತವಾಗಿ ಆಶೀರ್ವಾದಗಳನ್ನು ಹೊಂದುತ್ತೇನೆ, ಸಫಲನಾಗುತ್ತೇನೆಂಬುದಾಗಿ ಹಲವು ಕಾರ್ಯಗಳನ್ನು ದೇವರ ವಿಷಯದಲ್ಲಿ ಹೆಚ್ಚಳ ಪಡುತ್ತಾ ನಂಬಿಕೆಯಿಂದ ಹೇಳುತ್ತೇವೆ. ಆದರೆ ಮತ್ತೊಬ್ಬರು ನಮಗೊಂದು ಸವಾಲನ್ನು ಹಾಕಿಬಿಟ್ಟರೆ ಸ್ವಲ್ಪ ಹಿಂಜಾರುವಂಥ ಪರಿಸ್ಥಿತಿ. ದೇವರೇ ಮಾಡುತ್ತೀರೋ ಮಾಡುವುದಿಲ್ಲವೋ, ನನ್ನನ್ನು ಅವಮಾನ ಪಡಿಸಿ ಬಿಡುತ್ತೀರೋ, ನಾನು ನಿಲ್ಲುವುದಕ್ಕಾಗದೆ ಹೋಗುತ್ತದೇನೋ, ಸಾಧಿಸುವುದಕ್ಕಾಗದೆ ಹೋಗುತ್ತದೇನೋ, ಜಯ ಉಂಟಾಗುತ್ತದೋ ಇಲ್ಲವೋ ಎಂಬುದಾಗಿ ಹಲವಾರು ವಿಷಯಗಳ ಗೊಂದಲ.
ನಮ್ಮನ್ನು ಆವರಿಸಿಕೊಳ್ಳುತ್ತದೆ. ಕಾರಣ ಅವರ ವಿರೋಧವಾದಂಥ ಸವಾಲುಗಳು ನಮಗೆ ದೊಡ್ಡದಾಗಿ ಕಾಣುತ್ತದೆ. ಆದರೆ ನಿಜಕ್ಕೂ ಕೂಡ ಆ ಸವಾಲುಗಳು ಅಲ್ಪವಾದದ್ದು. ನೋಡುವಾಗ ದೇವರು ನಂತರ ಎಲೀಯನೊಟ್ಟಿಗೆ ಮಾತನಾಡಿ ಅವನನ್ನು ಬಲಪಡಿಸಿ ನಂತರ ಅವನ ಮೂಲಕವಾಗಿ ಅಭಿಷೇಕಿಸಲ್ಪಟ್ಟಂತ ಎಲೀಷನ ಸೇವಕನು ಅಭಿಷೇಕಿಸಿದಂಥ ಯೇಹುವಿನ ಮೂಲಕವಾಗಿ ಇಜಬೇಲಳು ಸತ್ತು ಹೋಗುವಂತೆ, ನಾಯಿಗಳು ಅವಳ ರಕ್ತವನ್ನ ನೆಕ್ಕುವಂತೆ ವಿಷಯಗಳು ಬದಲಾಗಿ ಬಿಟ್ಟವು. ಅಂದರೆ ಅಷ್ಟು ಅಲ್ಪವಾದಂಥ ಸಾವನ್ನ ರಾಣಿಯಾಗಿದ್ದಂಥ ಇಜಬೇಲಳು ಅನುಭವಿಸಿದಳು. ಕಾರಣ ದೇವರಿಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡಿದ್ದು ಅಷ್ಟು ಮಾತ್ರವಲ್ಲ, ಕರ್ತನ ಅಭಿಷಕ್ತನಿಗೆ ಪ್ರವಾದಿಯಾಗಿದ್ದಂಥ ಎಲಿಯನಿಗೆ ವಿರೋಧವಾಗಿ ಸವಾಲನ್ನ ಹಾಕಿದ್ದು. ಈ ದಿವಸಗಳಲ್ಲಿ ನಿಮ್ಮ ವಿಷಯದಲ್ಲಿ ಯಾರು ಸವಾಲನ್ನ ಹಾಕಿ ಆಗಿಬಿಡುತ್ತದ ನೋಡಿಬಿಡೋಣ ಎಂಬುದಾಗಿ ಏನೇ ಒಬ್ಬಿಕೊಂಡು ಮಾತನಾಡುತ್ತಾ ಇದ್ದರೂ ಕೂಡ ಭಯಪಡಬೇಡಿ. ನಿಮ್ಮ ವಿಷಯವಾಗಿ ಕರ್ತನ ಉದ್ದೇಶವನ್ನು ಇಟ್ಟಿದ್ದಾನೆ. ನಿಮ್ಮನ್ನು ಆರಿಸಿಕೊಂಡಿರುವವನು ಆತನಾಗಿರುವುದರಿಂದ ನಿಮ್ಮನ್ನು ಎಂದಿಗೂ ಕೂಡ ಸೋಲುವುದಕ್ಕೆ, ತಲೆ ತಗ್ಗಿಸುವುದಕ್ಕೆ ಬಿಟ್ಟು ಬಿಡುವುದಿಲ್ಲ. ಈಗ ಸವಾಲಾಕುತ್ತಾ ಇರುವಂಥವರು ಅಲ್ಪರಾಗಿ ಧೂಳಿನ ಕಣದಂತೆ ಆರಿ ಹೋಗುವುದನ್ನು, ನಿಮ್ಮ ಕಣ್ಣ ಮುಂದೆ ನಿಲ್ಲುವುದಕ್ಕಾಗದೆ ಬಿದ್ದು ಹೋಗುವುದನ್ನು ನೀವೇ ಕಾಣಲಿದ್ದೀರಾ. ಆದ್ದರಿಂದ ಸವಾಲುಗಳನ್ನು ನೋಡಿ ಹಿಂಜಾರಬೇಡಿ, ಭಯಪಡಬೇಡಿ. ನಿಮ್ಮನ್ನು ಬಲಪಡಿಸಿ, ನಿಮ್ಮನ್ನು ಧೈರ್ಯಪಡಿಸಿ ಜಯದೊಟ್ಟಿಗೆ ನಡೆಸುವಂಥ ದೇವಾದಿ ದೇವನು ನಿಮ್ಮ ಸಂಗಡ ಇದ್ದಾನೆ. ಆತನು ನಿಮಗೋಸ್ಕರ ಖಂಡಿತವಾಗಿ ಕಾರ್ಯಗಳನ್ನು ಮಾಡುತ್ತಾನೆ. ನಿಮ್ಮ ಮೇಲಿರುವಂಥ ಅಭಿಷೇಕ ಅದು ಸಾಧಾರಣವಾದುದಲ್ಲ. ಮುಟ್ಟುವುದಕ್ಕೆ ಬಂದವರನ್ನ ದಹಿಸಿ ಹಾಕುವಂಥದ್ದು, ಕರ್ತನು ಮೈಗೆ ಮೈ ತೀರಿಸುವಂತೆ ಮಾಡುವಂಥದ್ದು ಆಗಿದೆ ಎಂಬುದನ್ನು ತಿಳಿದು ಭಯಪಡದೆ ಅಳುಕದೆ ಕರ್ತನ ವಿಷಯದಲ್ಲಿ ವೈರಾಗ್ಯವಾಗಿ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಎಲಿಯನಾದರೂ ಬಾಳನ ಪ್ರವಾದಿಗಳಿಗೆ ವಿರೋಧವಾಗಿ ಬಹಳ ವೈರಾಗ್ಯವಾಗಿ ಸವಾಲನ್ನು ಹಾಕಿ ಆ ವಿಷಯದಲ್ಲಿ ಜಯವನ್ನು ಕೂಡ ಕಂಡನು. ಬಾಳನ ಪ್ರವಾದಿಗಳನ್ನೆಲ್ಲ ಕೊಂದು ಹಾಕಿದನು. ಇದೆಲ್ಲ ಆದ ಮೇಲೆ ಇಜಬೇಳಲು ಅವನಿಗೆ ಸವಾಲನ್ನು ಹಾಕುವಾಗ ಅವನು ಹಿಂಜಾರುವವನಾಗಿ, ಭಯಪಡುವವನಾಗಿ, ಬೇಸತ್ತು ಹೋಗುವವನಾಗಿ ಕಾಣಿಸಿಕೊಂಡನು. ಆದರೆ ಅಪ್ಪ, ನೀನು ಅವನನ್ನು ಬಿಡದೆ ಅವನನ್ನು ಬಲಪಡಿಸಿ ಅವನ ಮೂಲಕವಾಗಿ ಕರ್ತನೆ ಅನೇಕರನ್ನು ಅಭಿಷೇಕಿಸಿ ಆ ಅಭಿಷೇಕದ ಸಂತತಿಯು ಇಜಬೇಲಳ ಕ್ರಿಯೆಗಳನ್ನು ಲಯಪಡಿಸಿದ ಹಾಗೆ ಈ ದಿವಸಗಳಲ್ಲಿ ಕರ್ತನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಯಾರ್ಯಾರು ಅವರಿಗೆ ಸವಾಲನ್ನು ಹಾಕುತ್ತಾ ಇದ್ದಾರೋ, ಯಾರ್ಯಾರಪ್ಪ ನಿನ್ನ ನಾಮದ ನಿಮಿತ್ತ ಅವರನ್ನು ನಿಂದಿಸುತ್ತಾ ಇದ್ದಾರೋ, ತಿರಸ್ಕರಿಸುತ್ತಾ ಇದ್ದಾರೋ, ತಳ್ಳಿ ಹಾಕುತ್ತಾ ಇದ್ದಾರೋ, ಅದೆಲ್ಲವನ್ನ ನೀನು ನೋಡುತ್ತಾ ಇದ್ದೀಯಾ. ನೀನು ಮೈಗೆ ಮೈ ತೀರಿಸುವಂಥ ದೇವರು, ನಿನ್ನ ಮಕ್ಕಳ ಮೇಲಿಟ್ಟಿರುವಂಥ ಅಭಿಷೇಕ ಅದು ಸಾಧಾರಣವಾದುದಲ್ಲ, ಅದು ಬಲಪಡಿಸುವಂಥದ್ದೇ, ಅದು ಸಾಧಿಸುವಂಥದ್ದೇ ಆಗಿದೆ. ಅದಕ್ಕೋಸ್ಕರ ಸ್ತೋತ್ರ. ನಿನ್ನ ಮಕ್ಕಳನ್ನ ಈ ಸಮಯದಲ್ಲಿ ಬಲಪಡಿಸು.
ಆಶೀರ್ವದಿಸು ಕರ್ತನೆ, ಶಕ್ತೀಕರಿಸಪ್ಪ. ವಿಶೇಷವಾಗಿ ಸೋಲಿನ ಆತ್ಮವು ನೀಗಿ ಹೋಗಲಿ, ಧೈರ್ಯದ ಆತ್ಮನು ಆವರಿಸಿಕೊಂಡು ಪ್ರಾರ್ಥನೆಯ ಬಲದಲ್ಲಿ ಅಪ್ಪ ಧೈರ್ಯವಾಗಿ ಮುಂದೆ ಸಾಗುವುದಕ್ಕೆ ಸಹಾಯ ಮಾಡು. ಮಾರ್ಗಗಳು ತೆರೆಯಲ್ಪಡಲಿ, ತಡೆಗಳು ಮುರಿದು ಬೀಳಲಿ ಯೇಸುವಿನ ನಾಮದಲ್ಲಿ. ಹೋರಾಟಗಳೆಲ್ಲ ನಿರ್ನಾಮವಾಗಿ ಮಕ್ಕಳಿಗೆ ಅಪ್ಪ ಜಯ ಉಂಟಾಗಲಿ. ಜನಾಂಗಗಳನ್ನು ಆದಾಯ ಮಾಡುವಂತೆ, ಲೋಕವನ್ನು ಕರ್ತ ನಿನಗೋಸ್ಕರ ಸ್ವತಂತ್ರ ಪಡಿಸಿಕೊಳ್ಳುವಂತೆ ನೀನು ವಿಶೇಷವಾಗಿ ಉಪಯೋಗಿಸು, ಆಶೀರ್ವದಿಸು. ನೀನು ಆತಗೆ ಮಾಡುವಂತೆ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಯನ್ನು ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.